Hello friends, good morning, welcome to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಹಾಗೆ ಇವತ್ತು ಅಮ್ಮನ ಮನೆಗೆ ಹೋಗೋಣ ಅಂತ ಹೊರಟಿದ್ದೀನಿ. ಅಮ್ಮನ ಮನೆಯಲ್ಲಿ ಇವತ್ತು ನಾಗರ ಪಂಚಮಿ ಹಬ್ಬ, ಅದರಿಂದ ನಾಗಪ್ಪನ ಹಬ್ಬ ಅಂತಾರಲ್ವ, ನಮ್ಮ ಕಡೆ ಎಲ್ಲ ನಾಗಪ್ಪನ ಹಬ್ಬ ಅಂತಾರೆ, ನಿಮ್ಮ ಕಡೆ ಎಲ್ಲ ಏನಂತಾರೆ ಅಂತ ಹೇಳಿ. ಇವತ್ತು ಅಮ್ಮನ ಮನೇಲಿ ಹಬ್ಬ, ಅದರಿಂದ ಹೊರಟಿದ್ದೀನಿ. ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು, ನನ್ನ ಮನೆ ಎಲ್ಲ ಕ್ಲೀನ್ ಆದಮೇಲೆ ಸ್ನಾನ ಮಾಡ್ಕೊಬಂದು ದೀಪ ಹಚ್ಬಿಟ್ಟು ಈಗ ಹೊರಟಿದ್ದೀನಿ. ನಾನು ಅಡುಗೆ ಕೆಲಸ ಏನೂ ಮಾಡಲಿಲ್ಲ ಇವತ್ತು. ಇನ್ನೇ ಅಮ್ಮನ ಮನೇಲಲ್ಲೇ ಹೋಗಿ ಊಟ ಮಾಡೋಣ. ಬೇಗ ಎಷ್ಟೊತ್ತು, ಒಂದು ಗಂಟೆ ಅಷ್ಟೇ ಜರ್ನಿ, ಅದರಿಂದ ಬೇಗ ಹೋಗೋದಲ್ವ. ನಾನೇನು ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ. ಈಗ ಮೊನ್ನೆ ನಾನು ತಮಿಳ್ನಾಡಲ್ಲಿ ನೋಡಿಸಿದ್ನಲ್ವ, ಪೆಟಿಕೋಟು ಅವೆಲ್ಲ ತೊಗೊಂಡ್ಬಂದಿರೋದು. ಕೀರ್ತಿಯವರು ಬರ್ತಾರೆ ಅಮ್ಮನ ಮನೆಗೆ, ಹಾಗೆ ತೊಗೊಂಡೋಗ್ತಾರೆ, ಅದಕ್ಕೋಸ್ಕರ ತೊಗೊಂಡೋಗ್ತಾ ಇದ್ದೀನಿ. ಅದಕ್ಕೆ ಇನ್ನು ಮತ್ತೆ ನಾನು ತೊಗೊಂಡೋಗೋದು ಅವ್ರ ಊರಿಗೆ ಹೋಗೋಷ್ಟು ಲೇಟ್ ಆಗುತ್ತಂತ, ಅಲ್ಲಿ ಬರ್ತಾರಲ್ಲ ಹಂಗೆ ತೊಗೊಂಡೋಗ್ತಾರೆ ಅಂತ ತೊಗೊಂಡೋಗ್ತಾ ಇದ್ದೀನಿ. ಕೀರ್ತಿದು ಹಾಗೆ ಮೂರನೇ ಅಕ್ಕ ಅವ್ರದ್ದು ತೊಗೊಂಡೋಗ್ತಾ ಇದ್ದೀನಿ. ಈ ಥರ ಒಂದು ಬ್ಯಾಗಲ್ಲಿ ಇಟ್ಕೊಂಡು ತೊಗೊಂಡೋಗ್ತಾ ಇದ್ದೀನಿ. ಇದು ಗೊತ್ತಿದೆ ಅಲ್ವಾ, ಕೀರ್ತಿ ಮಗನಿಗೆ ತೊಗೊಂಡಿರೋದು, ರಾಮೇಶ್ವರಂ ತೊಗೊಂಡಿರೋದು, ಅದನ್ನು ತೊಗೊಂಡೋಗ್ತಾ ಇದ್ದೀನಿ. ಹಾಗೆ ಮನೆಯಲ್ಲಿ ಇನ್ನೇನು ತೊಗೊಂಡಿಲ್ಲ. ಟೀ ಪುಡಿ ಇತ್ತು, ಭಾಳಷ್ಟಿತ್ತು. ಕೇರಳ ಸಾರಿ ಊಟಿಯಿಂದ ತರಿಸಿರೋದು ಅಲ್ಲಿ ತಮಿಳ್ನಾಡಲ್ಲಿ, ಅದನ್ನು ತೊಗೊಂಡು ಹೋಗೋಣ ಅಂತ ಹೊರಟಿದ್ದೀನಿ. ಭಾಳ ಇತ್ತು, ಅದರಿಂದ ಸುಮ್ಮನೆ ವೇಸ್ಟ್ ಆಗುತ್ತೆ. ಇಲ್ಲಿ ನಾನೊಬ್ಬಳೇ ಅಲ್ವಾ, ಅದರಿಂದ ಯೂಸ್ ಮಾಡಲ್ಲ ಭಾಳಷ್ಟು. ಅಲ್ಲಾದರೆ ಅಮ್ಮವ್ರ ಮನೇಲಿ ಭಾಳ ಜನ ಇದ್ದಾರೆ, ಅದಕ್ಕೆ ಯೂಸ್ ಮಾಡ್ತಾರಂತ ತೊಗೊಂಡೋಗ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕಾಯಿನ್ಸ್ ತೊಗೊಂಡು ಬಸ್ ಚಾರ್ಜಿಗೆ ಕಾಯಿನ್ಸ್ ಬೇಕಾಗುತ್ತೆ ಅಂತ ತೊಗೊಂಡೋಗ್ತಾ ಇದ್ದೀನಿ. ಇನ್ನೇನು ಹೊರಡೋಣ, ಬ್ಯಾಗ್ ಹೊರಗಡೆ ಇಟ್ಟಾಯಿತು, ಇನ್ನು ಹೋಗೋಣ ಅಂತ ಹೊರಡ್ತಾ ಇದ್ದೀನಿ. ಈಗ ಬೀಗ ಎಲ್ಲ ಹಾಕ್ಬಿಟ್ಟು ಇನ್ನು ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಿನ್ನೆ ಬಟ್ಟೆ ವಾಶ್ ಮಾಡಿ ಇಟ್ಟಿದ್ದೆ, ಬಟ್ಟೆ ಇನ್ನೂ ಆರಿಲ್ಲ. ಹಾಗೆ ಮಳೆ ಮೋಡ ನೋಡಿ ಆಗ್ತಾನೆ, ಮಳೆ ಬರ್ತಾನೆ ಇದೆ. ಈ ಥರ ಇದೆ ವಾತಾವರಣ.
ನೆಲ ಎಲ್ಲ ಪಾಚಿ ಹಿಡಿದ್ಬಿಟ್ಟಿದೆ ನೋಡಿ ಯಾವ ಥರ ಇದೆ. ಇನ್ನೇನು ಹೊರಡೋಣ ಫ್ರೆಂಡ್ಸ್, ಬನ್ನಿ ಅಮ್ಮನ ಮನೆಗೆ ಹೋಗ್ಬಿಟ್ಟು ನೋಡೋಣ. ಈಗ ನನ್ನ ಬಸ್ ಬಂತು, ಬಸ್ಸಲ್ಲಿ ಹೋಗ್ತಾಯಿದ್ದೀನಿ. ಡೈರೆಕ್ಟ್ ಇದು ಅಮ್ಮವ್ರ ಊರಿಗೆ ಹೋಗುತ್ತೆ, ದುರ್ಗದಿಂದ ಅಮ್ಮವ್ರ ಊರಿಗೆ ಹೋಗುತ್ತೆ. ಅದೇ ಬಸ್ಸಲ್ಲೇ ನಾನು ಹೋಗ್ತಾಯಿದ್ದೀನಿ. ಈಗ ಚಳ್ಳಕೆರೆಯಲ್ಲಿ ಬಂದುಬಿಟ್ಟು ಇಲ್ಲಿ ಅಮ್ಮನಿಗೆ ಶುಗರ್ ಟ್ಯಾಬ್ಲೆಟ್ಸ್ ಬೇಕಿತ್ತು ಹೇಳಿ ಫೋನ್ ಮಾಡಿದರು, ತೊಗೊಂಡು ಬಾ ಅಂತ. ತೊಗೊಂಡು ಹಾಗೆ ಹೂವು ಹೇಳಿದರು, ಹೂವು ಎಲೆ ತೊಗೊಂಡು ಬಾ ಅಂತ ಹೇಳಿದರು. ತೊಗೊಂಡು ಹೋಗ್ತಾಯಿದ್ದೀನಿ. ಈಗಾಗಲೇ ಬಸ್ಸಲ್ಲಿ ಹೋಗ್ತಾಯಿದ್ದೀನಿ. ಇನ್ನು ಒಂದು ಎರಡು ನಿಮಿಷದಲ್ಲಿ ಅಮ್ಮವರು ಮನೆಗೆ ಹೋಗಿ ಇನ್ನೇನು ಅಮ್ಮನ ಮನೇಲಿ ಇಳಿಬೇಕು. ಅಮ್ಮನ ಮನೆಗೆ ಹೋದ್ಮೇಲೆ ನಾನು ನೋಡಿಸ್ತೀನಿ ನೋಡಿ. ಇಲ್ಲೆಲ್ಲ ಈಗ ಮಳೆ ಬಂದಿದೆ ಅಲ್ವಾ, ತುಂಬ ಗ್ರೀನರಿಯಾಗಿ ತುಂಬ ಚೆನ್ನಾಗಿದೆ. ಇದೆಲ್ಲ ಕಡಲೆ ಗಿಡ ಹಾಕಿದ್ದಾರೆ, ಶೇಂಗಾ ಗಿಡ ತುಂಬ ಚೆನ್ನಾಗಿದೆ. ಈಗ ಅಮ್ಮನ ಮನೆಗೆ ಬಂದಾಯಿತು. ಅಮ್ಮನ ಮನೆಗೆ ಬಂದಮೇಲೆ ನನಗೆ ತಲೆ ತುಂಬ ನೋವ್ತಾ ಇತ್ತು. ಅದಕ್ಕೆ ಅಮ್ಮ ಟೀ ಮಾಡು ಅಂತ ಹೇಳಿದೆ. ಅಮ್ಮ ಟೀ ಮಾಡ್ತಾಯಿದ್ದಾರೆ. ಅಕ್ಕ ಎಲ್ಲ ಅಡುಗೆ ರೆಡಿ ಮಾಡ್ಕೊಳ್ತಾಯಿದ್ರು. ನಾನು ಒಂದು ಸ್ವಲ್ಪ ಎಲ್ಪ್ ಮಾಡಿದೆ. ನಾನು ಇನ್ನೇನು ಫುಲ್ಲು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಅಷ್ಟರಲ್ಲೇ ಅದು ಇದು ಕೆಲಸ ಮಾಡೋಷ್ಟರಲ್ಲಿ ಇನ್ನೇನು ಕೀರ್ತಿನೂ ಹಾಗೆ ಚಂದು, ಕೀರ್ತಿ ಮನೆಯವರು, ಕೀರ್ತಿ ಮಗ ಬಂದರು. ಅವರು ಎಲ್ಲ ಒಂದೇ ಊರಲ್ಲಲ್ವ, ಎಲ್ಲರೂ ಒಟ್ಟಾಗೆ ಬರ್ತಾರೆ. ಅವ್ರಿಗೆ ಬಸ್ಸಲ್ಲಿ ಬರೋದೊಂದು ಸ್ವಲ್ಪ ಲೇಟಾಗುತ್ತೆ, ಬೈಕಲ್ಲಿ ಬೇಗ ಬಂದುಬಿಡ್ತಾರೆ. ಕೀರ್ತಿ ಮಗ ಮಲ್ಕೊಂಡೇ ಇದ್ದ, ಬರಬೇಕಾದ್ರೇ ಬೈಕಲ್ಲಿ ಮಲ್ಕೊಂಡಿದ್ದ. ಇನ್ನೇನು ಬಂದ ತಕ್ಷಣ ಇನ್ನು ಕೀರ್ತಿನೂ ಕಂಕಣ ಎಲ್ಲ ಕಟ್ಟಬೇಕಾ ಅದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದು. ಅಂಗ್ದಾರ ಅಂತಾರೆ, ಕಂಕಣನೂ ಅಂತಾರೆ. ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ರು, ಮಾಡ್ತಾಯಿದ್ಲು ಕೀರ್ತಿ. ಕೀರ್ತಿ ಮಗ ಮಲ್ಕೊಂಡಿದ್ದ ನೋಡಿ. ಚಂದು ಮೊಬೈಲ್ ನೋಡ್ತಾ ಇದ್ದಾಳೆ. ಸ್ವಲ್ಪ ಹೊತ್ತು ಎಲ್ಲರೂ ಕೂತ್ಕೊಂಡು ಈ ಥರ ಎಲ್ಲ ಮಾಡಿಬಿಟ್ಟು ಆಮೇಲೆ ಎಲ್ಲನೂ ಒಬ್ಬೊಬ್ಬರೇ ಒಂದೊಂದು ಕೆಲಸ ಮಾಡ್ಕೊಂಡು ಬಂದರು. ಅಕ್ಕ ಅಡುಗೆ ಕೆಲಸ ನೋಡಿಕೊಂಡ್ಳು. ಉಳಿದಿದ್ದ ಕೆಲಸ ಎಲ್ಲ ಎಲ್ಲರೂ ಒಂದೊಂದು ಕೆಲಸ ಮಾಡಿದರು. ಇನ್ನು ನೆಕ್ಸ್ಟ್ ವೀಡಿಯೋಲೆಲ್ಲ ಲಕ್ಷ ಸಾರಿ ಕೀರ್ತಿ ಆಡಿರೋ ಅಂಥ ವೀಡಿಯೋ ಎಲ್ಲ ತುಂಬಾ ಇದೆ. ಅದನ್ನು ಒಂದು ವೀಡಿಯೋನೇ ಮಾಡಿ ಹಾಕ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ಮಾತ್ರ ಹಾಕ್ತಾಯಿದ್ದೀನಿ. ಇದು ನೋಡಿ, ಬಿಕ್ಕೆಣ್ಣು ಕೊಟ್ಟಿದ್ರೆ ಯಾವ ಥರ ತಿಂತಾ ಇದ್ದಾನೆ, ತುಂಬಾ ಚೇಷ್ಟೆ ಮಾಡ್ತಾನೆ, ತುಂಬ ಚೆನ್ನಾಗಿರುತ್ತೆ ಅವನ ವೀಡಿಯೋಸ್ ಎಲ್ಲ. ನೋಡಿ ಚಂದು ಈಗ ಬಿಕ್ಕೆಣ್ಣು ಇಸ್ಕೊಳ್ತಾ ಇದ್ದಾಳೆ. ಅವಳ ಮೇಲೆ ಎಷ್ಟು ಕೋಪ ಬೀಳ್ತಾನೆ, ಕೊಡು ಕೊಡು ಅಂತ. ಚಿಕ್ಕ ಮಕ್ಕಳು ಈ ಥರ ಚೇಷ್ಟೆ ಎಲ್ಲ ತುಂಬ ಚೆನ್ನಾಗಿರುತ್ತಲ್ವ. ನಿಮಗೆಲ್ಲ ಹೇಗೆ ಇಷ್ಟ ಅಂತ ಹೇಳಿ ನನಗೆ. ನೋಡಿ, ಕೊಡಲಿಲ್ಲ ಅಂತ ಎಷ್ಟು ಸಿಟ್ಟು ಬಂತು. ಈಗ ಬಿಕ್ಕೆಣ್ಣು ಕೊಡ್ತಾಳೆ ಅಂತ ಬಂದ, ಮತ್ತೆ ಕೊಡಲಿಲ್ಲ ಅಂತ ಎಷ್ಟು ಸಿಟ್ಟಾಗ್ತಿದ್ದಾನೆ.
ತುಂಬ ತಮಾಷೆಗೆ ಚೆನ್ನಾಗಿರುತ್ತೆ ನೋಡಿ. ಕೊಡಲಿಲ್ಲ ಅಂತ ಎಷ್ಟು ಅವ್ರ ಚಿಕ್ಕಮ್ಮ ಕೊಡಲಿಲ್ಲ ಅಂತ ಎಷ್ಟು ಸಿಟ್ಟಾಗ್ತಿದ್ದಾನೆ. ಈಗ ಅಡುಗೆ ಕೆಲಸ ಎಲ್ಲ ಮುಗೀತು. ಈಗ ಎಲ್ಲ ಕೆಲಸ ಮುಗಿಸ್ಕೊಂಡು ಇದೀಗ ಹುತ್ತಕ್ಕೆ ಹಾಲು ಹಾಕೋಕ್ಕಂತ ಹೊರಟಿದ್ದೀವಿ. ಆಗಲೇ ಎರಡೂವರೆ ಟೈಮಲ್ಲಿ ಆಗಿತ್ತು, ಎರಡೂವರೆ ಒಂದೂವರೆ ಟೈಮ್ ಆಗಿತ್ತು. ನಾನು ಟೈಮ್ ಸರಿಯಾಗಿ ನೋಡಲಿಲ್ಲ. ಈಗ ನೋಡಿ ಏನೇನು ತೊಗೊಂಡಿದ್ದೀವಿ ಅಂದರೆ ಬಾಳೆಹಣ್ಣು, ಹಾಗೆ ಅಕ್ಕಿ ಹಿಟ್ಟು ತಂಬಿಟ್ಟು, ಹಾಗೆ ಎಳ್ಳು ತಂಬಿಟ್ಟು, ಮತ್ತು ಹೂವು ತೊಗೊಂಡಿದ್ದೀವಿ, ಅಡಿಕೆ ಎಲೆ, ಮತ್ತು ಎಡೆಗೆ ಪಾಯಸ, ಅನ್ನ, ಮೊಸರು, ತೆಂಗಿನಕಾಯಿ ತೊಗೊಂಡಿದ್ದೀವಿ. ಹಾಲು ಮೊಸ್ ಹಾಲು ತುಪ್ಪ ಬೇರೆ ತೊಗೊಂಡಿದ್ದೀವಿ. ಅದನ್ನೆಲ್ಲ ತೊಗೊಂಡು ಇನ್ನು ಸೆಲ್ಫಿ ಫೋಟೋಗಳೆಲ್ಲ ತೊಗೊಂಡ್ವಿ. ಇನ್ನು ರೆಡಿಯಾಗಿದ್ವಲ್ಲ, ಅದಕ್ಕೆ ಹೊರಡೋಣ ಇನ್ನು ಅಂತ ಹೊರಟಿದ್ದೀವಿ. ಕೀರ್ತಿನೂ ಸೀರೆ ಉಟ್ಕೊಂಡಿದ್ಲು. ಕೀರ್ತಿ ಮಗನೂ ಮತ್ತು ಕೀರ್ತಿ ಮನೆಯವರು ಅಣ್ಣನೂ ಇಬ್ಬರು ಮ ಮನೆಯಲ್ಲೇ ಇದ್ದರು. ನನಗೆ ಅಣ್ಣ ಆಗಬೇಕು, ಮತ್ತು ನೀವು ಅಣ್ಣ ಅಂತೀರಾ ಅಂತ ಕಮೆಂಟ್ಸಲ್ಲಿ ಹೇಳಬೇಡಿ. ಅದಕ್ಕೆ ನಾ ಎಲ್ಲ ಅವರಿಬ್ಬರು ಮನೇಲಿದ್ದರು, ಅದಕ್ಕೆ ನಾವು ಮಾತ್ರ ಹೋಗಿ ಬಂದ್ವಿ. ಇದು ಕೀರ್ತಿ ಅವರ ಅಪ್ಪಾಜಿ ನೋಡಿಲ್ಲ, ಇದೆ ಫಸ್ಟ್ ಟೈಮ್ ವ್ಲಾಗಲ್ಲಿ ನೋಡ್ತಾ ಇರೋದು ಕೀರ್ತಿ ಅವರ ಅಪ್ಪಾಜಿ. ಎಲ್ಲ ಹೊರಟಿದ್ದೀವಿ ಈಗ. ಹೇಗಿದೆ ಈ ಲಾಗ್ ಅಂತ ನಿಮಗೆಲ್ಲರಿಗೂ ಇಷ್ಟ ಆಗುತ್ತಾ, ಇನ್ನು ಯಾವ್ಯಾವ ಥರ ಲಾಗ್ಸ್ ಬೇಕನ್ನೋದು ನನಗೆ ಕಮೆಂಟ್ಸಲ್ಲಿ ಹೇಳಿ. ಇಲ್ಲಿ ಚಂದು ಫೋಟೋ ಶೂಟ್ ಮಾಡ್ತಾಯಿದ್ಲು. ನಮ್ಮ ಮಣಿ ನೋಡಿ, ನಾ ಇಲ್ಲಿ ಒಬ್ಬಳೇ ತ ಬಾಲೆನಹಳ್ಳಿಯಲ್ಲಿ ಒಬ್ಬಳೇ ಅಂತ ಹೇಳ್ಬಿಟ್ಟು ಅಮ್ಮನ ಮನೇಲಿ ಬಿಟ್ಟಿದ್ದೀನಿ ನಾನು. ಈ ಥರ ಊರಿಗೆ ಎರಡಕ್ಕೂ ಮೂರಕ್ಕೂ ಅಮ್ಮೋರೂರಿಗೆ ಹೋಗೋದು, ಇಲ್ಲ ಅಕ್ಕೋ ಕರೆದ್ರು ಅಂತ ಅಲ್ಲಿಗೆ ಹೋಗೋದು, ಈ ಥರ ಇರೋದ್ರಿಂದ ಅವನು ಉಪವಾಸ ಆಗಿಬಿಡ್ತಾನೆ ಅಂತ ಅಮ್ಮನ ಮನೇಲಿ ಬಿಟ್ಟಿದ್ದೀನಿ. ಅಲ್ಲಾದರೂ ಸೇಫ್ಟಿಯಾಗಿರ್ತಾನೆ ಅಂತ. ಇನ್ನು ಅದಕ್ಕೆ ಅಮ್ಮನ ಮನೇಲಿದ್ದಾನೆ ನೋಡಿ, ಎಷ್ಟು ಎತ್ತರ ಆಗಿದ್ದಾನಲ್ವ. ಈಗ ಹೊರಡ್ಬೇಕಂತ ಇನ್ನೇನು ಎಲ್ಲ ಫೋಟೋ ಎಲ್ಲ ನಡೀತು. ಇನ್ನು ಅಷ್ಟರಲ್ಲೇ ಇನ್ನೇನು ಅಮ್ಮ ಪೂಜೆ ಮಾಡ್ತೀನಿ ತಡೀರಿ ಅಂತ ಪೂಜೆ ಮುಗಿಸಿದ್ರು. ನಾವು ಇನ್ನೇನೆಲ್ಲ ಫೋಟೋ ಎಲ್ಲ ತೊಗೊಂಡಾಯಿತು. ಈಗ ನೋಡಿ ಕೀರ್ತಿ ಅವರ ಅಪ್ಪಾಜಿ ಎತ್ಕೊಂಡಿದ್ದಾರೆ ಮೊಮ್ಮಗನ್ನ. ಅವನು ಅವ್ರ ತಾತ ಅವ್ರ ಹತ್ರ ಆದರೆ ಚೆನ್ನಾಗಿ ಆಡ್ತಾ ಇರ್ತಾನೆ. ತುಂಬ ಚ ಅವರು ಹೋದರೆ ಹೊರಗಡೆ ಎತ್ಕೊಂಡು ಹೋಗ್ತಾರಂತ ಅವ್ರ ಹತ್ರ ಚೆನ್ನಾಗಿ ಹೋಗ್ತಾನೆ.
ಅವನು ತುಂಬ ತಮಾಷೆಯಾಗಿ ತುಂಬ ಕ್ಯೂಟಾಗಿ ಇರ್ತಾನೆ. ಚಿಕ್ಕ ಮಕ್ಕಳು ಫೋಟೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗುತ್ತಾ ಹೇಗೆ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಈಗ ನೋಡಿ ಹುತ್ತ ಇರೋ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ನವಿಲ್ಗೆರೆ ಸಿಕ್ಕಿದ್ವು, ತುಂಬ ಚೆನ್ನಾಗಿತ್ತು. ಅದೇ ಕೀರ್ತಿ ಮಗನಿಗೆ ಈಗ ಕೃಷ್ಣ ಜನ್ಮಾಷ್ಟಮಿ ಬರುತ್ತಲ್ವ, ಆಗ ಫೋಟೋ ಶೂಟ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ತೊಗೊಂಡ್ವಿ. ಈಗ ಇಲ್ಲಿ ಬಂದುಬಿಟ್ಟು ಇಲ್ಲೆಲ್ಲ ಈಗ ಅಕ್ಕ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ, ಅಕ್ಕ ಒಂದೊತ್ತಿರ್ತಾರಲ್ವ, ಅಕ್ಕ ಹಾಗೆ ಅಮ್ಮನೂ ಇಬ್ಬರೂ ಒಂದೊತ್ತಿದ್ದು ಮಾಡ್ತಾಯಿದ್ದಾರೆ. ಅದರಿಂದ ಇದು ಎಲ್ಲ ರೆಡಿ ಮಾಡ್ಕೊಂಡು ರೆಡಿ ಮಾಡಿ ಇಟ್ಟಿದ್ದಾರೆ ಅಕ್ಕ. ಈಗ ಪೂಜೆಗೆ ಫಸ್ಟು ನೀರು ಹಾಕ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಎಡೆ ಇಡ್ತಾಯಿದ್ದಾರೆ. ಎಡೆ ಇಟ್ಬಿಟ್ಟು ಆಮೇಲೆ ತಂಬಿಟ್ಟು ತಂದಿದ್ವಲ್ಲ, ತಂಬಿಟ್ಟು ಹಾಗೆ ಅಕ್ಕಿ ಹೆಸರುಬೇಳೆ ನೆನೆಸಿರೋ ಅಂಥದ್ದು ಅದು ಒಂದು ಇರುತ್ತೆ, ಅದನ್ನೆಲ್ಲ ಇಟ್ಬಿಟ್ಟು ಎಲೆ ಅಡಿಕೆಯಲ್ಲಿ ಈ ಥರ ಎಲ್ಲ ಇಟ್ಬಿಟ್ಟು ಹೂವು ಹೂವು ಮನೆ ಹತ್ರನೇ ಬಿಡ್ತಾ ಇದ್ದಾವಲ್ಲ, ಹೂವು ಹಾಕಿದ್ದಾರೆ. ಇಲ್ಲಿ ನಾನು ಚಂದು ಏನು ಮಾಡ್ತಾಯಿದ್ದಾರೆ ಅಂತ ನೋಡ್ಬೆ ನೋಡ್ತಿದ್ದೀರಾ. ಊದ್ ಊದಿನ ಕಡ್ಡಿ ಹಚ್ತಾ ಇದ್ದೀವಿ. ಗಾಳಿ ಇತ್ತಲ್ವ, ಅದಕ್ಕೆ ಕುತ್ಕೊಂಡು ಹಚ್ಚಿಡ್ತಾ ಇದ್ದೀವಿ. ಇದು ಕೀರ್ತಿನೇ ವೀಡಿಯೋ ಮಾಡಿರೋದು. ಎಲ್ಲದರಲ್ಲೂ ನಾನೇ ವೀಡಿಯೋ ಮಾಡೋದು, ನಾನೇ ಇದು ಮಾಡೋದು ಇತ್ತು. ಈ ಇದರಲ್ಲಿ ಮಾತ್ರ ಕೀರ್ತಿ ಮಾಡಿಕೊಡ್ತಾ ಇದ್ದಾಳೆ. ಈ ಥರ ನವಿಲ್ಗೆರೆ ಸಿಕ್ಕಿತ್ತಲ್ವ, ನಮ್ಮ ನಾವೆಲ್ಲ ಈ ಥರ ಕಲ್ತಿದ್ದೀವಿ ಅಂದರೆ ತುಂಬಾ ಚೇಷ್ಟೆಗಳು ಮಾಡ್ತಾ ಇರ್ತೀವಿ. ತುಂಬ ಚೆನ್ನಾಗಿರುತ್ತೆ ಎಲ್ಲರೂ ಕಲಿತಾಗ ಚೇಷ್ಟೆಗಳು ಮಾಡೋದು ತುಂಬ ಚೆನ್ನಾಗಿರುತ್ತೆ. ಅಮ್ಮನ ಹತ್ರ ಈ ಥರ ನವಿಲ್ಗರಿ ಹಿಡ್ಕೊಂಡು ಚೇಷ್ಟೆ ಮಾಡ್ತಾಯಿದ್ವಿ. ಈ ಥರ ಎಲ್ಲರೂ ಇದ್ದೀವಂದರೆ ಒಂಥರ ಚೇಷ್ಟೆಗಳು ಒಂಥರ ಎಂಜಾಯ್ಮೆಂಟ್ ಆಗಿರುತ್ತೆ. ನಿಮಗೆ ನೀ ಎಲ್ಲ ಯಾವ ಥರ ಇರುತ್ತೆ, ತವ್ರ ಮನೆಗೆ ಹೋದ್ಮೇಲೆ ಯಾವ ಥರ ಎಲ್ಲ ಎಂಜಾಯ್ಮೆಂಟ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ಕೊಡಿ. ಈಗ ನೋಡಿ ಅಮ್ಮ ಅಕ್ಕ ಪೂಜೆ ಎಲ್ಲ ಮುಗಿಸಾಯಿತು, ಈಗ ಅಮ್ಮ ಮಾಡ್ತಾಯಿದ್ದಾರೆ. ಈ ಥರ ಎಲ್ಲರೂ ಒಬ್ರಿಗೊಬ್ರು ಮಾಡ್ತಾರೆ, ಚೇಷ್ಟೆಗಳು ಮಾಡ್ಕೊಳ್ತಾ ಒಂಥರ ಎಂಜಾಯಾಗಿ ಇರ್ತೀವಿ. ಇರೋದೊಂದು ಸ್ವಲ್ಪ ಹೊತ್ತೇ ಇರಲಿ, ತುಂಬ ಖುಷಿಯಾಗಿ ಚೆನ್ನಾಗೇ ಇರ್ತೀವಿ. ಚೆನ್ನಾಗೇ ನಾವು ಮುಗಿಸ್ಕೊಂಡು ಬರ್ತೀವಿ. ತುಂಬ ಖುಷಿಯಾಗಿರುತ್ತೆ, ಬ ತುಂಬ ನೆನಪುಗಳು ಇರ್ತವೆ, ಚೆನ್ನಾಗಿ ಖುಷಿಯಾಗಿ ಇರೋದು ಅದೊಂದು ಚೆನ್ನಾಗಿರುತ್ತೆ. ಈಗ ಅಮ್ಮ ಮುಗಿಸಾಯ್ತಲ್ವ, ಈಗ ಚಂದುನು ಪೂಜೆ ಮಾಡ್ತಾಯಿದ್ದಾಳೆ. ಹಾಗೆ ಆ ಕಂಕಣ ಅಂತ ಕಟ್ಟಿದ್ವಲ್ಲ, ಅದು ಎಲ್ಲರಿಗೂ ಅಕ್ಕ ರೆ ಕೊಡ್ತಾ ಕಟ್ತಾ ಇದ್ದಾರೆ. ಈಗ ನಾನು ಈ ಥರ ಚೇಷ್ಟೆಗಳೆಲ್ಲ ಮಾಡ್ತಾಯಿದ್ದೀನಿ.
ವೀಡಿಯೋಗಂತ ಏನೂ ಇಲ್ಲ, ಯಾವಾಗೂ ನಾವು ಇದೇ ಥರನೇ ಮಾಡೋದು. ಒಬ್ರಿಗೊಬ್ರು ಅಕ್ಕನ ಮಕ್ಕಳು, ಇದು ನಾ ಅಕ್ಕ ಅಮ್ಮ ಅನ್ನೋದೇನೂ ಇಲ್ಲ, ಎಲ್ಲರೂ ನಾವು ಒಂಥರ ಫ್ರೆಂಡ್ಶಿಪ್ ಥರನೇ ಮಾಡ್ತಿರ್ತೀವಿ. ನೋಡಿ, ಈಗ ನಾನು ಇಷ್ಟೊತ್ತೆಲ್ಲರನ್ನೂ ನಾನು ಈಗ ಮಾ ಚೇಷ್ಟೆ ಮಾಡ್ತಾಯಿದ್ದೆ, ಈಗ ನನ್ನನ್ನು ಚೆಂದು ಮಾಡ್ತಾಯಿದ್ದಾಳೆ. ನಾನೆಲ್ಲ ಪೂಜೆ ಮುಗಿಸಾಯ್ತು. ಈಗ ನನಗೆ ನಾನು ಪೂಜೆ ಮುಗ್ತಾ ಮುಗಿಸಿದ ಮೇಲೆ ಈಗ ಕೀರ್ತಿ ಮಾಡ್ತಾಳೆ. ಈಗ ಒಬ್ಬೊಬ್ಬರೇ ಎಲ್ಲರೂ ಮಾಡಿ ಲಾಸ್ಟಲ್ಲಿ ಅಲ್ಲಿ ತಂಬಿಟ್ಟು ಅದೆಲ್ಲ ಇಟ್ಟಿದ್ದಾರಲ್ವ, ಅದನ್ನು ಮೊಡಲು ತುಂಬ್ತಾರೆ. ಈಗ ಕೀರ್ತಿ ಮಾಡ್ತಾಯಿದ್ದಾಳೆ. ಕೀರ್ತಿ ಸ್ಯಾರಿ ಹೇಗಿತ್ತೆ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಹೇಳಿ. ಇನ್ನು ಲಾಸ್ಟಲ್ಲೇ ಅಲ್ವಾ ಕೀರ್ತಿನೇ ಎಲ್ಲ ಲಾಸ್ಟಲ್ಲಿ ಪೂಜೆ ಮುಗಿಸಿದ್ಲು. ಯಾವ ಇದು ಇದೇ ಥರ ಈ ಶ್ರಾವಣದಲ್ಲಿ ಈ ಪೂಜೆ ಮಾಡಬೇಕು. ನಿಮ್ಮ ಕಡೆ ಎಲ್ಲ ಯಾವ ಥರ ಮಾಡ್ತೀರಾ ಅಂತ ನಮಗೆ ಕಮೆಂಟ್ ಸೆಕ್ಷನ್ನಲ್ಲಿ ಹೇಳಿ. ಹಾಗೆ ಇವಾಗ ನಮ್ಮದು ನಮ್ಮ ಮನೆಯಲ್ಲೆಲ್ಲ ಈ ಗಣೇಶನ ಹಬ್ಬದ ಟೈಮಲ್ಲಿ ಮಾಡ್ತೀವಿ. ಅಮ್ಮನ ಮನೆಯಲ್ಲೆಲ್ಲ ಶ್ರಾವಣದಲ್ಲಿ ಮೂರನೇ ಸೋಮವಾರ ಬರುತ್ತಲ್ವ, ಆ ಟೈಮಲ್ಲಿ ಮಾಡ್ತಾರೆ. ಒಬ್ಬೊಬ್ಬರಲ್ಲೇ ಒಂದೊಂದು ಥರ ಮಾಡ್ತಾರೆ. ಅದರಿಂದ ಇವಾಗ ನಮ್ಮದೆಲ್ಲ ನನ್ನ ನಮ್ಮದು ಕೀರ್ತಿಯವ್ರದ್ದು ಆರೋಗ್ಯ ಮೂರನೇ ಅಕ್ಕವ್ರದ್ದು ಅವ್ರದ್ದೆಲ್ಲ ಮೂರನೇ ನಮ್ಮ ಗಣೇಶ ಹಬ್ಬದ ಟೈಮಲ್ಲಿ ಮಾಡೋದು. ಇವಾಗ ಅಕ್ಕ ಮನೆ ಅಕ್ಕ ಬರೋಕ್ಕಾಗಲಿಲ್ಲ, ಮೂರನೇ ಅಕ್ಕ, ಆದ್ದರಿಂದ ಚಂದು ಬಂದಿದ್ದಾಳೆ. ಇನ್ನು ನಾವು ಬ ನಾನು ಒಬ್ಬಳೇ ಅಲ್ವಾ, ನಾನು ಬಂದಿದ್ದೀನಿ. ಈ ಥರ ಎಲ್ಲರೂ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಈ ಥರ ಮುಡ್ಲು ತುಂಬೋದು. ನಾನು ಈಗ ಕೀರ್ತಿದು ನಾನು ವೀಡಿಯೋ ಮಾಡ್ತಾಯಿದ್ದೆ, ಅದಕ್ಕೆ ಈಗ ಚಂದು ಹಾಗೆ ಕೀರ್ತಿ ಎಲ್ಲ ಮುಡ್ಲು ತುಂಬಿಸ್ಕೊಂಡ್ರು. ಅವ್ರ ಮನೆ ಹೆಣ್ಮಗಳಲ್ವ ಮಕ್ಕಳಲ್ವ, ಅದರಿಂದ ಅವ್ರು ಬೇಗ ಫಸ್ಟ್ ಅವ್ರಿಗೆ ಮುಡ್ಲು ತುಂಬಿದರು. ನೆಕ್ಸ್ಟು ನನಗೆ ಮುಡ್ಲು ತುಂಬಿದರು. ಈ ಥರ ಎಲ್ಲ ಒಬ್ಬೊಬ್ರಿಗೆ ಮುಡ್ಲು ತುಂಬಿಸಿ ಕೊಟ್ಟು ಅಕ್ಕ ಕೊಟ್ಟರು. ನನಗೆ ಎಳ್ಳು ತಂಬಿಟ್ಟಂದರೆ ತುಂಬಾ ಇಷ್ಟ, ಅದರಿಂದ ನನಗೆ ತೊಗೊಂಡೆ. ಆಮೇಲೆ ಲಾಸ್ಟಲ್ಲಿ ಅಮ್ಮನಿಗೆ ಅಮ್ಮನಿಗೆ ಕೊಟ್ಟಾದಮೇಲೆ ಅಲ್ಲಿ ಇಟ್ಟಿರೋ ಅಂಥ ಎಡೆ ಅದನ್ನು ಎಲ್ಲರೂ ಸ್ವಲ್ಪ ಸ್ವಲ್ಪ ಬಾಯಲ್ಲಿ ಹಾಕ್ಕೊಳ್ತೀವಿ. ಅಲ್ಲಿಗೆ ಒಂದೊತ್ತು ಬಿಟ್ಟಂಗೆ.
ಅವರು ಒಂದೊತ್ತಿರ್ತಾರಲ್ಲ, ಅವರೆಲ್ಲ ಬಿಟ್ಟು ಒಂದೊತ್ತು ಬಿಟ್ಟಿರ್ತಾರೆ. ನೆಕ್ಸ್ಟು ಇಲ್ಲಿ ತಂಬಿಟ್ಟು ಇನ್ನೊಂದು ಸ್ವಲ್ಪ ಅಕ್ಕಿ ತಂಬಿಟ್ಟು ಉಳಿದಿತ್ತು, ಅದರಲ್ಲಿ ಕಾಯಿ ಕುಟ್ಬಿಟ್ಟು ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಅದನ್ನು ಅಕ್ಕ ರೆಡಿ ಮಾಡಿ ಕೊಟ್ಟರು. ಮತ್ತು ಇಲ್ಲಿ ಬಾಳೆ ತೋ ತೋಟ ಇದೆ, ಬಾಳೆಹಣ್ಣಿನ ತೋಟ ನಮ್ಮ ಮಾವ ಅವ್ರದ್ದು. ಅದನ್ನು ಅಲ್ಲೇ ಎಲೆ ಕಟ್ ಮಾಡ್ಕೊಂಡು ತೊಗೊಂಬಂದರು. ಹಾಗೇ ಸೀಗೆ ಸೊಪ್ಪಿತ್ತು, ಅದನ್ನು ಮೇಕೆಗಂತ ನಮ್ಮ ಅಕ್ಕ ಮುರ್ದ್ಕೊಂಡು ತೊಗೊಂಬಂದರು. ನಾವು ಬಂದ ತಕ್ಷಣ ಇನ್ನು ಕೀರ್ತಿ ಮಗ ಬಂದುಬಿಟ್ಟಾಗಲೇ ಬಾಗಿಲಲ್ಲಿ. ಅಣ್ಣನಿಗೆ ರಾಖಿ ಕಟ್ಟಿರಲಿಲ್ಲ. ನಾನು ಊರಿಗೆ ಹೋಗ್ತೀನಿ ಆವಾಗ ಕಟ್ಟೋಣ ಅಂದ್ಕೊಂಡೆ. ಇನ್ನೇನು ಇಲ್ಲೇ ಬಂದಿದ್ರಲ್ವ, ಇಲ್ಲೇ ಕಟ್ಟಿ ಮುಗಿಸಾಯಿತು. ನಾನು ಯಾವಾಗೂ ನನ್ನ ಮದುವೆ ಆದಾಗಲಿಂದ ಅಣ್ಣನಿಗೆ ಕಟ್ಟೋದು. ನಾನು ಮೊದಲೆಲ್ಲ ನಾನು ರಾಖಿ ಎಲ್ಲ ಯಾರಿಗೂ ಕಟ್ತಿರ್ಲಿಲ್ಲ. ನನ್ನ ಮದುವೆ ಆದಾಗಿಂದ ನಾನು ಅಣ್ಣನಿಗೆ ರಾಖಿ ಕಟ್ತೀನಿ. ನಾನು ಅಣ್ಣನಿಗೆ ಮಾಡೋದ್ರಿಂದ ಕೀರ್ತಿ ಮಗ ನೋಡ್ತಾನೆ ಇದ್ದ, ಅವನಿಗೂ ಕುಂಕುಮ ಹಚ್ಬಿಟ್ಟು ಅವನಿಗೂ ಮಂಗಳಾರತಿ ಆರತಿ ಮಾಡಿದೆ. ಹಾಗೆ ಅಣ್ಣನಿಗೆ ರಾಖಿ ಕಟ್ಬಿಟ್ಟು ನಾನು ಅಣ್ಣನ ಹತ್ರ ಆಶೀರ್ವಾದ ತೊಗೊಂಡು ಊಟ ಮಾಡಿದ್ವಿ. ಇನ್ನು ಟೈಮ್ ಆಗಿತ್ತು, ಊಟ ಮಾಡಿಬಿಟ್ಟು ಊರಿಗೆ ಹೊರಡ್ಬೇಕಂತ ಊಟ ಮಾಡಿದ್ವಿ. ಏನೇನು ಐಟಮ್ಸ್ ಮಾಡಿದಾರಂದರೆ ಕೋಸಂಬರಿ, ಹಾಗೆ ಅಕ್ಕಿ ಪಾಯಸ, ಪಪ್ಪು, ಅನ್ನ ಮಾಡಿದರು. ಸಿಂಪಲ್ಲಾಗಿ ಅಡುಗೆ ಮಾಡಿದರು. ಈಗ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೊರಟಿದ್ದಾರೆ. ನೋಡಿ ಎಲ್ಲಿ ಎತ್ಕೊಳ್ತಾರೆ ಅಂತ ತಿರುಗಿ ನೋಡ್ತಾನೆ ಇಲ್ಲ, ನೋಡಿ ನೋಡ್ತಾನೆ ಹಾಗೆ ತಿರುಗ್ತಾನೆ. ಏ ಎತ್ಕೊಳ್ತಾರೆ, ನನ್ನ ಬೈಕಿಂದ ಕೆಳಗಿಳಿಸ್ಕೊಳ್ತಾರೆ ಅಂತ ಈ ಥರ ಮಾಡ್ತಾ ಇದ್ದಾನೆ. ನೋಡಿ ನೋಡ್ತಾನೆ ಇಲ್ಲ ಕ್ಯಾಮ್ರಾನ. ತುಂಬ ಕ್ಯೂಟಾಗಿರುತ್ತೆ ಈ ಥರ ಎಲ್ಲ. ಇನ್ನು ಕೀರ್ತಿಯವರು ಊರಿಗೆ ಹೊರಟರು. ಅವರು ಹೊರಟ ಮೇಲೆ ನಾನು ಸ್ವಲ್ಪ ಹೊತ್ತು ಇದ್ಬಿಟ್ಟು ನಾನು ಹೊರಟ್ಬಿಟ್ಟೆ. ಎಲ್ಲ ಒಂದೇ ಸರಿ ಹೋದರೆ ಬೇಜಾರಾಗ್ತಾರಲ್ಲ ಅಮ್ಮ ಅಕ್ಕ ಅಂತ ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ನಾನು ನೆಕ್ಸ್ಟ್ ಹೊರಟೆ. ಮಳೆ ಬರೋಂಗಿತ್ತಲ್ವ, ಮತ್ತು ಮಧ್ಯದಲ್ಲಿ ಮಳೆ ಎಲ್ಲ ಬಂದಿತ್ತು ಅಂತ ಅದಕ್ಕೆ ಛತ್ರಿ ತೊಗೊಂಡು ಹೋಗ್ತಾ ಇದ್ದಾರೆ. ಪಾಪು ಬೇರೆ ಇತ್ತಿದೆ ಅಲ್ವ, ಅದರಿಂದ ಮಧ್ಯದಲ್ಲಿ ಎಲ್ಲನ ಮಳೆ ಬಂದರೆ ನೆಂದ್ಬಿಡ್ತಾರೆ ಅಂತ ಛತ್ರಿ ತೊಗೊಂಡು ಬಾಯ್ ಹೇಳ್ಬಿಟ್ಟು ಹೊರಟರು ಅವರು. ಹೊರಟು. ಹೇಗಿತ್ತು ಫ್ರೆಂಡ್ಸ್ ನೋಡಿ, ಮಣಿ ಮೊದಲೇ ಹಿಂದೆ ಹೋಗ್ತಾ ಇದ್ದಾನೆ ಅವನು. ಹೇಗಿದೆ ಫ್ರೆಂಡ್ಸ್ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತಾ? ನೋಡಿ ಹೋಗ್ತಾನೆ ಇದ್ದಾನೆ, ಸಿಗ್ತಾನೆ ಇಲ್ಲ, ಕರೆದ್ರೂ ಬರ್ತಾನೆ ಇಲ್ಲ. ಓಕ್ ನಾನು ಮತ್ತೆ ಇನ್ನು ಹೊರಟೆ ಊರಿಗೆ. ಸ್ವಲ್ಪ ಹೊತ್ತು ಇದ್ಬಿಟ್ಟು ಇನ್ನು ಹೊರಟು ಬಂದೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Take care, bye bye friends, next ವಿಡಿಯೋಲಿ ಸಿಗ್ತೀನಿ.